ಪಿರಿಯಾಪಟ್ಟಣ ತಾಲೂಕಿನ ಬೆಟ್ಟದಪುರ ಗ್ರಾಮದಲ್ಲಿ ಜ್ವರದಿಂದಾಗಿ ಎರಡು ಕಾಲುಗಳನ್ನ ಕಳೆದುಕೊಂಡು ತೀವ್ರ ಸಂಕಷ್ಟಕ್ಕೆ ಸಿಲುಕಿರುವಂತಹ ಒಂದು ಸುದ್ದಿ ಇದೀಗ ಪ್ರಸಾರ ಆಗ್ತಾ ಇದೆ ವೀಕ್ಷಕರೇ. ಎಸ್, ಒಂದು ದುರಂತದ ಹಿನ್ನೆಲೆಯಲ್ಲಿ, ಆರೋಗ್ಯದ ದುರಂತದ ಹಿನ್ನೆಲೆಯಲ್ಲಿ ತನ್ನ ಎರಡೂ ಕಾಲುಗಳನ್ನ ಕಳೆದುಕೊಂಡು ಇದೀಗ ತೀವ್ರ ನೋವಲ್ಲಿರುವಂತಹ ಒಂದು ದೃಶ್ಯಾವಳಿಗಳನ್ನ ನೋಡ್ಬೋದು. ಎಸ್, ಇದು ಬೆಟ್ಟದಪುರ ಗ್ರಾಮದ ಒಬ್ಬ ವ್ಯಕ್ತಿ, ತಂದೆ ನರಸಿಂಹೇಗೌಡ ಮತ್ತು ತಾಯಿ ಅನುಸೌರ ಅವರ ಪುತ್ರನಾದಂತಹ ಸ್ವಾಮಿಗೌಡ ಅವರ ಒಂದು ಪರಿಸ್ಥಿತಿ ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀರಾ. ಜ್ವರ, ಕೇವಲ ಒಂದು ಜ್ವರ ಬಂದಂಥದ್ದು ಈ ವ್ಯಕ್ತಿಗೆ ನೋಡಿದ್ರೆ ಎರಡೂ ಕಾಲಿನ ಸಂಪೂರ್ಣ ಸ್ವಾಧೀನವನ್ನ ಕಳ್ಕೊಂಡು, ಬರೀ ಸ್ವಾಧೀನವನ್ನ ಕಳ್ಕೊಂಡಿಲ್ಲ, ಪ್ರತಿ ಕ್ಷಣ ತೀವ್ರ ನೋವನ್ನ ಕೂಡ ಅನುಭವಿಸುವಂತಹ ಸ್ಥಿತಿಗೆ ಈ ಒಬ್ಬ ಸ್ವಾಮಿಗೌಡನಂತಹ ವ್ಯಕ್ತಿ ಬೆಟ್ಟದಪುರದಲ್ಲಿ ತಲುಪಿದ್ದಾರೆ. ಸುಮಾರು ಹದಿನಾಲ್ಕರಿಂದ ಹದಿನೈದು ಲಕ್ಷದವರೆಗೂ ಕೂಡ ಅವರ ಇವರ ಹತ್ರ ಸಹಾಯವನ್ನ ಕೇಳಿ ಮನೆಯಲ್ಲಿದ್ದಂತಹ ಎಲ್ಲಾ ಸಲಕರಣೆಗಳನ್ನ ಕೂಡ ಮಾರ್ಕೊಂಡು ಪಾಪ ಹದಿನೈದರಿಂದ ಹದಿನಾಲ್ಕು ಲಕ್ಷ ಖರ್ಚು ಮಾಡಿ ಇನ್ನೂ ಎಂಟರಿಂದ ಹತ್ತು ಲಕ್ಷ ಅವಶ್ಯಕತೆ ಇದೆಯಂತೆ ಈ ವ್ಯಕ್ತಿಯ ಪೂರ್ಣ ಪ್ರಮಾಣದ ಚಿಕಿತ್ಸೆ. ಮುಂಚಿನ ತರ ಆ ನೋವನ್ನ ಪೂರ್ಣ ನಿವಾರಣೆ ಮಾಡಿ ಓಡಾಡೋದಕ್ಕೆ ಎಂಟರಿಂದ ಹತ್ತು ಲಕ್ಷ ರೂಪಾಯಿಯ ಒಂದು ನೆರವಿನ ಅವಶ್ಯಕತೆ ಇದೆ. ತಮ್ಮ ಕಷ್ಟಕರ ಜೀವನ ಪ್ರಯಾಣವನ್ನ ವಿವರಿಸ್ತಾ ಈಗಾಗಲೇ ಹದಿನಾಲ್ಕರಿಂದ ಹದಿನೈದು ಲಕ್ಷ ರೂಪಾಯಿ ಖರ್ಚು ಮಾಡಿದ್ದೇವೆ ಎಂಬ ಮಾತನ್ನ ಕೂಡ ಹೇಳಿದ್ದಾರೆ. ಸರ್ಕಾರದ ಹಾಗೂ ಸಮಾಜದಲ್ಲಿ ಎನ್ ಜಿ ಒಗಳು ಆಗ್ಬೋದು, ಚಾರಿಟಬಲ್ ಟ್ರಸ್ಟ್ಗಳ ಒಂದು ನೆರವನ್ನ ಸಹ ಸ್ವಾಮಿಗೌಡ ಅವರು ಕೇಳ್ತಾ ಇದ್ದಾರೆ. ಸಂಪೂರ್ಣವಾಗಿ ಎರಡೂ ಕಾಲಿನ ಸ್ವಾಧೀನವನ್ನ ಕಳ್ಕೊಂಡು ತೀವ್ರ ನೋವನ್ನ ಅನುಭವಿಸ್ತಾ ಇರುವಂತಹ ಈ ವ್ಯಕ್ತಿಗೆ ಅಂದಾಜು ಎಂಟರಿಂದ ಹತ್ತು ಲಕ್ಷ ರೂಪಾಯಿ ಅವರಿಗೆ ಸಿಕ್ಕರೆ ಸಂಪೂರ್ಣವಾಗಿ ಅವರು ಗುಣಮುಖರಾಗ್ತಾರೆ ಎಂಬ ಮಾತನ್ನ ಅವರಿಗೆ ತಜ್ಞರಿಂದ ಸಿಕ್ಕಿದೆ. ಆದ್ರೆ ಇದೀಗ ಅವರು ಸರ್ಕಾರ ಹಾಗೂ ಸಾರ್ವಜನಿಕರ ನೆರವನ್ನ ಕೇಳ್ತಾ ಇದ್ದಾರೆ. ಎಸ್, ಇದು ದೃಢೀಕರಣಕ್ಕಾಗಿ ನಮ್ಮ ಇಡನ್ಸ್ ವಾಹಿನಿಯಲ್ಲಿ ದೃಶ್ಯಾವಳಿಗಳಲ್ಲಿ ನೋಡಬಹುದು. ಇದು ಹಂಡ್ರೆಡ್ ಪರ್ಸೆಂಟ್ ಜೆನ್ಯೂನ್ ಕೇಸ್. ನಿಮಗೆ ಸಹಕಾರ ಅಥವಾ ಈ ಒಂದು ಆರ್ಥಿಕ ಸಹಾಯ ಮಾಡುವಂತಹ ಮನಸ್ಸಿದ್ದಲ್ಲಿ ದಯವಿಟ್ಟು ಈ ಒಂದು ಫೋನ್ ಪೇ ನಂಬರ್ ಕೂಡ ನಮ್ಮ ದೃಶ್ಯಾವಳಿಗಳಲ್ಲಿ ನೋಡಬಹುದು. ಸ್ಕ್ಯಾನರ್ ಕೂಡ ಲಭ್ಯ ಇದೆ. ಅವರ bank account some complete with document, ಅವ್ರಿಗೆ ಏನು ಸಮಸ್ಯೆ ಆಗಿದೆ, ಅವ್ರಿಗೆ ಆರೋಗ್ಯದಲ್ಲಿ ಏನು ಸಮಸ್ಯೆ ಇದೆ, ಸಂಪೂರ್ಣವಾಗಿ ನಂಬರ್ಗೆ ತಾವು ಕರೆ ಮಾಡಿ ದೃಢೀಕರಣ ತಗೊಂಡು ಅವರ ಒಂದು ಹೆಲ್ತ್ ರಿಪೋರ್ಟ್ ಕೂಡ ಈಗ ದೃಶ್ಯಾವಳಿಗಳಲ್ಲಿ ನೋಡಬಹುದು. ಇದನ್ನು ಕೂಡ ತಾವು ಅವರೇ ತಮಗೆ ಬೇಕಾದ್ರೆ ವಾಟ್ಸ್ಆಪ್ ಮಾಡ್ತಾರೆ. ನಿಮಗೆ ಸಹಾಯ ಮಾಡುವಂತಹ ಮನಸ್ಸಿದ್ದಲ್ಲಿ ಸಂಘ ಸಂಸ್ಥೆಗಳಾಗಿರ್ಬೋದು, ಸಹಕ ಸರ್ಕಾರದ ಒಂದು ನೆರವನ್ನ ಇದೀಗ ಎದುರು ನೋಡ್ತಾ ಇದ್ದಾರೆ. ಬೆಟ್ಟದಪುರದ ಸ್ವಾಮಿಗೌಡ ತಮ್ಮ ಎರಡೂ ಕಾಲುಗಳ ಒಂದು ಸ್ವಾಧೀನವನ್ನ ಕಳ್ಕೊಂಡು ತೀವ್ರ ನೋವಲ್ಲಿ ಸಿಕ್ಕಾಕೊಂಡಿರೋ ವ್ಯಕ್ತಿಗೆ ಸಹಕಾರವನ್ನ ಕೋರ್ತಾ ಇದ್ದಾರೆ. ನಮ್ಮ ಇಡನ್ಸ್ ವಾಹಿನಿಯಿಂದ ಕೂಡ ಸಾರ್ವಜನಿಕರಲ್ಲಿ ಆಗ್ಬೋದು, ಎನ್ ಜಿ ಒಗಳಲ್ಲಾಗ್ಬೋದು, ಚಾರಿಟಬಲ್ ಟ್ರಸ್ಟ್ಗಳಲ್ಲಿ ಹಾಗೂ ಸರ್ಕಾರಕ್ಕೂ ಕೂಡ ಈ ವ್ಯಕ್ತಿಗೆ ಕೈಲಾದಷ್ಟು ನೆರವುಗಳು ನೆರವನ್ನ ನಿಮ್ಮ ಮೂಲಕ ಮಾಡಿಸ್ಬೋದು ಎಂಬ ಒಂದು ಮನವಿಯನ್ನ ನಮ್ಮ ಇಡನ್ಸ್ ವಾಹಿನಿಯ ಮೂಲಕ ಕೂಡ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇವೆ. ಅವರ ಪತ್ನಿ ಕಾಲುವೆಯಲ್ಲಿ ಜಾರಿ ಬಿದ್ದು ಮೃತಪಟ್ಟಿದ್ದಾರೆ. ಈ ಒಂದು ಘಟನೆ ಅವರ ಒಂದು ತೀವ್ರ ಒಂದು ಆಘಾತಕ್ಕೆ ಕೂಡ ಕಾರಣ ಆಗಿತ್ತು. ಸಾಕಷ್ಟು ಸಾಕಷ್ಟು ನೋವುಗಳನ್ನ ಎದುರಿಸಿದ್ದಾರೆ. ಮಾಟ ಮಂತ್ರ ಮಾಡಿಸುವುದು, ಮೋಸ ಮಾಡಿಸುವುದು, ಅವರ ಅವರ ನೋವುಗಳಿಗೆ ನಿಜವಾಗ್ಲೂ ಅಂತ್ಯನೇ ಇಲ್ಲ.
ಅವರನ್ನ ಮಾತಾಡಿಸುವಂತಹ ಕೆಲಸ ಮಾಡೋಣ ಈಗ.
ನಂಗಿದು ಅಮ್ಮ, ನಂಗಿದು ಐ ಅಲ್ಲಿ ಫೋಟೋ
ಎಲ್ರು ಊಟ ಮಾಡಿದ್ರೆ
ಹ್ಮ್.
ತೆಗಿತೈತೆ, ನೀನ್ ಬೇಡ.
ಎಲ್ರೂ ಕೂತ್ಕೊಂಡು ನಮ್ಮದೇ ಊಟ ಮಾಡಿದ್ರೆ ನಾವು ಕೂತ್ಕೊಂಡು ನಮ್ಮದೇ ಊಟ ಮಾಡೋ ಯೋಗನೂ ತರಲಿಲ್ಲ ನಾವು. ನಮ್ಮ ಹಣೆ ಬರ.
ನಂಗಿದು ಅಮ್ಮ, ನಂಗಿದು ಐ ಅಲ್ಲಿ ಫೋಟೋ
ಎಲ್ರು ಊಟ ಮಾಡಿದ್ರೆ
ಹ್ಮ್.
ತೆಗಿತೈತೆ, ನೀನ್ ಬೇಡ.
ಎಲ್ರೂ ಕೂತ್ಕೊಂಡು ನಮ್ಮದೇ ಊಟ ಮಾಡಿದ್ರೆ ನಾವು ಕೂತ್ಕೊಂಡು ನಮ್ಮದೇ ಊಟ ಮಾಡೋ ಯೋಗನೂ ತರಲಿಲ್ಲ ನಾವು. ನಮ್ಮ ಹಣೆ ಬರ.
ನಾಳೆಯಿಂದ.